ನೋಡಿ, ನಾಮಿನೇಷನ್ಗೆ ನನಗೆ ಅವರು ಆಹ್ವಾನ ಮಾಡಿದ್ರು. ನಮ್ಮ ಹೈಕಮಾಂಡ್ ಒಂದು ನಿದರ್ಶನ ಇತ್ತು. ಪಾರ್ಟಿ ಬಿಟ್ಟು ನಾವು ಮೊದಲೂ ಹೇಳಿದ್ವಿ, ಅರವತ್ತು ವರ್ಷದಿಂದ ನಾವು ಸತತವಾಗಿ ನಮ್ಮ ಕುಟುಂಬ ಕಾಂಗ್ರೆಸ್ ಪ ಪಕ್ಷದಲ್ಲೇ ಬಂದಂಥ ಕುಟುಂಬ. ಆ ಪಕ್ಷವನ್ನ ಬಿಟ್ಟು ನಮಗೆ ಬೇರೆ ಆಲೋಚನೆ ಇಲ್ಲ ಅಂತೇಳಿ ಹೈಕಮಾಂಡ್ನ ಒಂದು ನಿದರ್ಶನದ ಮೇರೆಗೆ ಹೈಕಮಾಂಡ್ನ ಒಂದು ಗೌರವ ಕೊಟ್ಟು ಅವರು ಕೂಡ ಆಹ್ವಾನ ಮಾಡಿದ್ರು ನಾಮಿನೇಷನ್ಗೆ ಬರಬೇಕು ಅಂತೇಳಿ. ಆಹ್ವಾನದ ನಿಮಿತ್ತ ನಾನು ಆ ಒಂದು ನಾಮಿನೇಷನಲ್ಲಿ ಪಾಲ್ಗೊಂಡೆ. ಅದಾದ್ಮೇಲೆ ಅವರು ಬೇರೆ ಕ ಸಭೆಗಳಿಗೆ ಕರೆಯನ್ನ ಮಾಡಲಿಲ್ಲ. ಅದ್ರ ಜೊತೆಗೆ ನನಗೆ ಕೂಡ ಕೊಪ್ಪಳ ಇನ್ಚಾರ್ಜ್ ಹಾಕಿದ್ರಿಂದ ನಾನು ಅಲ್ಲಿ ಕೆಲಸ ಮಾಡಬೇಕಾಯ್ತು. ಇವತ್ತು ಪಕ್ಷದ ಕೆಲಸ ಎಲ್ಲಿ ಕೊಟ್ರು ನಾವು ಮಾಡಬೇಕು. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಾನು ಕೊಪ್ಪಳದಲ್ಲಿ ಕೆಲಸ ಮಾಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡ್ರಿ, ಅದನ್ನೇ ಇವಾಗ ಸಾಕಷ್ಟು ನಾನು ಬೇರೆ ಬೇರೆ ಕಡೆ ಆ ಮಾತುಗಳನ್ನ ಕೇಳಿದೆ. ಮೇಡಮ್ ಇಷ್ಟು ಅಗ್ರೆಸಿವ್ ಆಗಿದ್ರು ಮೊದಲನೇ ದಿನ, ಆ ಬಹಳ ಕೋಪಗೊಂಡಿದ್ರು, ಬಹಳ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅದಾದ ನಂತರ ನಾಮಿನೇಷನ್ಗೆ ಬಂದ ಮೇಲೆ ಪೂರ್ತಿ ಶಾಂತವಾಗ್ಬಿಟ್ರು, ಏನು ಇದನ್ ಮಾಡ್ಲಿಲ್ಲ ಅಂತೇಳಿ. ಪಕ್ಷದ ಒಂದು ಸಿದ್ಧಾಂತದಲ್ಲಿ ಬಂದಂಥವ್ರು ನನಗೆ ಇದ್ದಂಥದ್ದು ಆರೋಪ ನಿಮಗೆ ಹೇಳಿದ್ದೀನಿ. ನನ್ನ ಹೆಸರು ಯಾಕೆ ಪ್ರಸ್ತಾವನೆ ಆಗ್ಲಿಲ್ಲ, ನನಗೆ ಯಾಕೆ ಸಿಗ್ಲಿಲ್ಲ, ಅದು ಒಂದಕ್ಕೆ ಉತ್ತರ ಬೇಕಾಗಿತ್ತು ನನಗೆ. ಅದಕ್ಕೆ ಉತ್ತರ ಸಿಗ್ಲಿಲ್ಲ. ಸಿಗ್ಲಿಲ್ಲ ಅಂತಂದ್ಮೇಲೆ ನಾನು ಪಕ್ಷದ ಒಂದು ಹೈಕಮಾಂಡ್ನ ಒಂದು ಏನು ನಿದರ್ಶನ ಇತ್ತು ಅದಕ್ಕೆ ನಾವು ಪಕ್ಷದ ಚೌಕಟ್ಟಿನಲ್ಲಿ ನಾವು ಅವು ಒಂದು ಹೈಕಮಾಂಡ್ಗೆ ಗೌರವವನ್ನು ನೀಡಿ, ಜೊತೆಗೆ ನಮ್ಮ ಎಲ್ಲ ನಾಯಕರು, ನಮ್ಮ ಇಲ್ಲಿರುವಂಥ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಎಲ್ಲ ಜಿಲ್ಲಾ ನಾಯಕರು ಒಂದು ಮೇ ಅವರ ಒಂದು ಅಪ್ಪಣೆಯ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ನಾನು ನಾಮಿನೇಷನ್ಗೆ ಪಾಲ್ಗೊಂಡೆ. ಅದ್ರ ಜೊತೆಗೇನೆ ಇವತ್ತು ನಾಮಿನೇಷನ್ ಆದ್ಮೇಲೆ ಯಾಕೆ ಬರ್ಲಿಲ್ಲ, ದುಡ್ಡು ತಗೊಂಡ್ರು ಸುಮ್ಮನೆ ಕೂತ್ರು ಹಂಗೆ ಹಿಂಗೆ ಅಂತಾರೆ. ಇವತ್ತು ಯಾವತ್ತೂ ಕೂಡ ವೀಣಾ ಕಾಶಪ್ಪನವ್ರು ಇಷ್ಟು ಹೆಸರು ಮಾಡಿದ್ದಾರೆ ಅಂತಂದ್ರೆ ನಾವು ಕರಪ್ಷನ್ ರಹಿತವಾಗಿ ಕೆಲಸ ಮಾಡಿದ್ರಿಂದ ನಾನು ಇಷ್ಟು ಹೆಸರು ಮಾಡೋದಕ್ಕೆ ಸಾಧ್ಯ. ಯಾವತ್ತಿಗೂ ವೀಣಾ ಕಾಶಪ್ಪನವ್ರನ್ನ ದುಡ್ಡಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ವೀಣಾ ಕಾಶಪ್ಪನವ್ರ ಬೆಲೆ ಕೇವಲ ಹತ್ತು ಕೋಟಿ ಅಲ್ಲ, ಇಪ್ಪತ್ತು ಕೋಟಿ ಅಲ್ಲ. ನನ್ನ ಜಿಲ್ಲೆಯಲ್ಲಿ ಇರುವಂತ ಇವತ್ತೇನು ನಮ್ಮ ಜನಸಂಖ್ಯೆ ಹದಿನೇಳುವರೆ ಲಕ್ಷ ಜನ ಏನಿದ್ದಾರೆ ನನ್ನ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ, ಇವರ ಆಸ್ತಿ ನಾನು, ಇನ್ಯಾರಿಗೂ ಮಾರಾಟ ಆಗುವಂತ ಆಸ್ತಿ ನಾನಲ್ಲ. ನನ್ನನ್ನು ನಾನು ಯಾವತ್ತೂ ಕೂಡ ಮಾರಾಟ ಮಾಡ್ಕೊಳಲ್ಲ, ಇಂದೂ ಮಾಡ್ಕೊಂಡಿಲ್ಲ, ಮುಂದೂ ಮಾಡ್ಕೊಳಲ್ಲ. ನಾನು ಯಾವತ್ತೂ ಕೂಡ ದುಡ್ಡಿಗೆ ಅಪೇಕ್ಷೆ ಪಟ್ಟವಂಥವಳು ಅಲ್ಲೇ ಅಲ್ಲ. ನನಗೆ ನಾನು ಎಷ್ಟು ಇರುತ್ತೋ ಅಷ್ಟಲ್ಲೇ ತೃಪ್ತಿ ಪಡುವಂಥವಳು. ಬಡವರ ಕೆಲಸನೂ ಕೂಡ ಆ ಒಂದು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಆಗ್ಲಿ ಅಂತೇಳಿ ಒಂದು ಅಪೇಕ್ಷೆ ಪಟ್ಟಂಥವಳು. ಸುಮ್ ಸುಮ್ಮನೆ ಆರೋಪ ಮಾಡ್ತಾರೆ, ಹಂಗಿದಿದ್ರೆ ಕೊಟ್ಟಂತವ್ರು ಸುಮ್ಮನೆ ಬಿಡ್ತಿದ್ರೆ ಎಲೆಕ್ಷನ್ ಪ್ರಚಾರಕ್ಕೆ ಬರ್ಲಿಲ್ಲ ಅಂದ್ರೆ? ಈಗ ಇಸ್ಕೊಂಡ್ರೆ ನಾವು ಪ್ರಚಾರಕ್ಕೆ ಬರ್ಲೇಬೇಕಲ್ಲ. ಈಗ ಏನಕ್ಕೆ ಇಸ್ಕೋಬೇಕು ಹೇಳ್ರಿ? ಈಗ ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ಮೇಲೆ ಮುಗ್ದೋಯ್ತು. ನಾನು ಖರ್ಚು ಮಾಡಿದೀನಿ, ಹೌದು, ನಾನು ಪಾರ್ಲಿಮೆಂಟರಿ ಕ್ಷೇತ್ರಕ್ಕೆ ನಾನು ಎಂಟರಿಂದ ಹತ್ತು ಕೋಟಿ ನಾನು ಐದು ವರ್ಷದಲ್ಲಿ ಖರ್ಚು ಮಾಡಿದ್ದೀನಿ. ಆ ಖರ್ಚು ಮಾಡಿದೀನಿ ಅಂತೇಳಿ ಅದನ್ನ ವಾಪಸ್ ಕೇಳುವಂತ ಮನಸ್ಥಿತಿಯಲ್ಲಿ ನಾನಲ್ಲ. ಅದು ನನ್ನ ಜಿಲ್ಲೆಯ ಜನರ ಒಂದು ಹಿತಾಸಕ್ತಿ ಖರ್ಚು ಮಾಡಿದ್ದೀನಿ ಅಂತೇಳಿ ನಾನು ಅನ್ಕೋತೀನಿ. ಇವತ್ತು ಏನು ಜಿಲ್ಲೆ ಜನರು ಇವತ್ತು ಅವ್ರ ಬಾಯಲ್ಲಿ ನನ್ನ ಹೆಸರಿದೆ, ನಾನು ಏನು ಗಳಿಸಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ. ಇವತ್ತು ಜಿಲ್ಲೆಯ ಜನರ ಮನಸ್ಸಿನಲ್ಲಿ ನಾನಿದ್ದೀನಿ, ಅವರ ಮಾತುಗಳಲ್ಲಿ ನಾನಿದ್ದೀನಿ ಅಂತಂದ್ರೆ ಇದಕ್ಕಿಂತ ದೊಡ್ಡ ಆಸ್ತಿ ನನ್ಗೆ ಯಾವುದೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ಸತ್ಯಕ್ಕೆ ದೂರವಾದದ್ದು. ವೀಣಾ ಕಾಶಪ್ಪನವ್ರು ಇವತ್ತು ದುಡ್ಡಿಗೆ ಮಾರಾಟ ಆಗಿದ್ದಾರೆ ಅಂತಂದಿದ್ದು ಬಹಳ ಸತ್ಯಕ್ಕೆ ದೂರವಾದದ್ದು. ಇದಕ್ಕೆ ನಾನು ಉತ್ತರವನ್ನ, ನನಗೆ ನಾಮಿನೇಷನ್ ಆಗಿ ಸ್ವಲ್ಪ ದಿನಕ್ಕೇನೆ ಇದು ರೂಮರ್ಸ್ ಸ್ಟಾರ್ಟ್ ಆಗಿತ್ತು, ಕೊಡ್ಬೇಕು ಅಂದ್ಕೊಂಡೆ. ಕೊಡೋದ್ರಿಂದ ನಿಂತಂತ ಕಾಂಗ್ರೆಸ್ ಅಭ್ಯರ್ಥಿಗೆ ಅಡಚಣೆ ಆಗ್ಬಾರ್ದು, ನನ್ನಿಂದ ಪೆಟ್ಟು ಬೀಳಬಾರ್ದು ನಾನು ಕೊಡುವಂತ ಸ್ಟೇಟ್ಮೆಂಟ್ ಇಂದ ಅಂತೇಳಿ ನಾನು ಎಲ್ಲೂ ಕೂಡ ಯಾವುದೂ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಇದಕ್ಕೆ ಕಾಲ ಬಂದಾಗ ಉತ್ತರ ಕೊಡೋಣ ಅನ್ಕೊಂಡೆ, ಕಾಲ ಇವತ್ತು ಬಂದಿದೆ, ಇದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಯಾವತ್ತೂ ಕೂಡ ವೀಣಾ ಕಾಶಪ್ಪನವ್ರ ಪಕ್ಷ ಬಿಟ್ಟು ಮಾಡ್ದಂಥವ್ರಲ್ಲ, ದುಡ್ಡಿಗೆ ಮಾರಾಟ ಆದಂಥವ್ರಲ್ಲ. ಪಕ್ಷ ಇವತ್ತು ನನಗೆ ಕೊಪ್ಪಳ ಉಸ್ತುವಾರಿಯನ್ನ ನೀಡಿತ್ತು. ಆ ಮುಂದಿನ ದಿನಮಾನದಲ್ಲಿ ಸೂಕ್ತವಾದಂಥ ಸ್ಥಾನಮಾನ ನೀಡ್ತೀನಿ ಅನ್ನುವಂಥ ಭರವಸೆಯನ್ನು ಅವತ್ತು ನೀಡಿದ್ದಾರೆ, ಮುಂದೆ ನೀಡ್ತಾರೆ ಅನ್ನುವಂಥ ಭರವಸೆ ನನಗಿದೆ. ಆ ಒಂದು ಭರವಸೆಯಿಂದ ಪಕ್ಷದ ಮೇಲೆ ಒಂದು ಅಭಿಮಾನವನ್ನ ಇಟ್ಕೊಂಡು ಯಾವತ್ತೂ ಕೂಡ ಅಧಿಕಾರ ಇದ್ರೂ ಅಷ್ಟೇ, ಇರ್ಲಿಲ್ಲ ಅಂದ್ರೂ ವೀಣಾ ಕಾಶಪ್ಪನವ್ರ ಜಿಲ್ಲೆಯ ಮನೆ ಮಗಳೇ, ಇಂದೂ ಕೂಡ ಆಗಿದ್ರು, ಮುಂದೂ ಕೂಡ ನಾನು ಜಿಲ್ಲೆಯ ಎಲ್ಲ ಒಂದು ನನ್ನ ಅಣ್ಣ ತಮ್ಮಂದಿರ ಸಹೋದರಿನೇ, ಈ ಜಿಲ್ಲೆಯ.